ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ರಾಯರು ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೆಬ್ರವರಿ 8ನೇ ತಾರೀಕು ಜಯ ಏಕಾದಶಿ. ಈ ಏಕಾದಶಿಯು ಮಾಘ ಮಾಸದಲ್ಲಿ ಬರುವ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಹೇಳ್ತೇವೆ. ಜಯ ಏಕಾದಶಿಯನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನದಂದು ಆಚರಣೆ ಮಾಡ್ತೀವಿ. ಪಂಚಾಂಗದ ಪ್ರಕಾರ ಈ ಉಪವಾಸವನ್ನು 2025ರ ಫೆಬ್ರವರಿ 8ನೇ ತಾರೀಕು ಆಚರಣೆ ಮಾಡ್ತಾರೆ. ಜಯ ಏಕಾದಶಿ ಉಪವಾಸವನ್ನು ವಿಷ್ಣುವನ್ನು ಮೆಚ್ಚಿಸಲು ಬಹಳ ವಿಶೇಷ ಮತ್ತು ಮುಖ್ಯ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಜಯ ಏಕಾದಶಿ ದಿನದಂದು ಶ್ರೀಕೃಷ್ಣನು ಗೀತೆಯನ್ನು ಬೋಧಿಸಿದನು. ಆದ್ದರಿಂದ ಜಯ ಏಕಾದಶಿ ಪೂಜಾ ವಿಧಿಯ ಶುಭ ಸಮಯ ಮತ್ತು ಉಪವಾಸ ಮಾಡಲು ಸರಿಯಾದ ಸಮಯ ತಿಳಿಸ್ಕೊಡ್ತೀನಿ. ಇನ್ನು ಪೂಜೆ ಮಾಡೋದಕ್ಕೆ ಯಾವ ಸಮಯ ಒಳ್ಳೆಯ ಸಮಯ ಅಂತ, ಈ ವರ್ಷ ಜಯ ಏಕಾದಶಿ ಉಪವಾಸವು ಫೆಬ್ರವರಿ ತಿಂಗಳಲ್ಲಿ ಬರ್ತದೆ. ಪಂಚಾಂಗದ ಪ್ರಕಾರ ಏಕಾದಶಿ ತಿಥಿ 2025ರ ಫೆಬ್ರವರಿ 7ನೇ ತಾರೀಕು ರಾತ್ರಿ 9:26ಕ್ಕೆ ಪ್ರಾರಂಭವಾಗುತ್ತದೆ. ಇದು ಫೆಬ್ರವರಿ 8ನೇ ತಾರೀಕು ರಾತ್ರಿ 8:15ರವರೆಗೆ ಇರುತ್ತದೆ. ಇನ್ನು ಜಯ ಏಕಾದಶಿಯನ್ನು ಫೆಬ್ರವರಿ 8ನೇ ತಾರೀಕು ಆಚರಣೆ ಮಾಡ್ತೇವೆ. ಈ ದಿನ ಉಪವಾಸವನ್ನು ಮುರಿಯುವ ಸಮಯ ಬೆಳಿಗ್ಗೆ 7:04ರಿಂದ 9:17 ಇರುತ್ತದೆ. ದ್ವಾದಶಿಯ ಕೊನೆಯ ಸಮಯ ಸಂಜೆ 7:25ಕ್ಕೆ ಆಗಿರುತ್ತದೆ. ಜಯ ಏಕಾದಶಿಯಂದು ರವಿಯೋಗ ಬೆಳಿಗ್ಗೆ 7:05ರಿಂದ ಸಂಜೆ 6:07 ಇರುತ್ತದೆ. ಇನ್ನು ಪೂಜೆ ಮಾಡೋದು ವಿಧಿ ವಿಧಾನಗಳು: ಸ್ನಾನ ಮಾಡಿದ ನಂತರ ದೇವಾಲಯವನ್ನು ಸ್ವಚ್ಛಗೊಳಿಸಿ ಶ್ರೀಹರಿ ವಿಷ್ಣುವಿಗೆ ಜಲಾಭಿಷೇಕ ಮಾಡಿ ಪಂಚಾಮೃತದಿಂದ ಗಂಗಾ ನೀರಿನಿಂದ ಭಗವಂತನಿಗೆ ಅಭಿಷೇಕ ಮಾಡಿ ದೇವರಿಗೆ ಹಳದಿ ಶ್ರೀಗಂಧ ಮತ್ತು ಹಳದಿ ಹೂಗಳನ್ನು ಅರ್ಪಿಸಿ ದೇವಾಲಯದಲ್ಲಿ ತುಪ್ಪದ ಬತ್ತಿ ಬೆಳಗಿಸಿ ಸಾಧ್ಯವಾದರೆ ಉಪವಾಸವನ್ನು ತೆಗೆದುಕೊಳ್ಳುವ ಸಂಕಲ್ಪ ಮಾಡಿ. ಜಯ ಏಕಾದಶಿಯ ಉಪವಾಸದ ಕಥೆ ಪಠಿಸಿ ಓಂ ನಮೋ ಭಗವತಿ ವಾಸುದೇವಾಯ ಭಗವಾನ್ ಶ್ರೀಹರಿ ಎಂಬ ಮಂತ್ರವನ್ನು ಪೂರ್ಣ ಭಕ್ತಿಯಿಂದ ಪಠಿಸಿ. ವಿಷ್ಣು ಮತ್ತು ಲಕ್ಷ್ಮಿಯ ಆರತಿಯನ್ನು ಮಾಡಿ ಭಗವಂತನಿಗೆ ತುಳಸಿಯನ್ನು ಅರ್ಪಿಸಿ.
ಕೊನೆಯದಾಗಿ ವಿಷ್ಣು ಮತ್ತು ಲಕ್ಷ್ಮಿಯ ಬಳಿ ನಾವು ಪೂಜೆಯಲ್ಲಿ ಯಾವುದಾದರೂ ತಪ್ಪುಗಳು ಕಂಡರೆ ಕ್ಷಮಿಸಿ ಅಂತ ಪ್ರಾರ್ಥನೆ ಮಾಡಬೇಕು. ಜಯ ಏಕಾದಶಿ ದಿನದಂದು ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜಿಸಲಾಗುತ್ತದೆ. ವಿಷ್ಣುವನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ ಎಂಬ ನಂಬಿಕೆ ಇವತ್ತು ಇದೆ. ಜಯ ಏಕಾದಶಿಯಲ್ಲಿ ಉಪವಾಸವನ್ನು ಆಚರಣೆ ಮಾಡ್ತೇವೆ. ಈ ವೇಳೆ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ನಿಯಮಗಳನ್ನು ಪಾಲಿಸದಿದ್ದರೆ ಪೂಜೆ ಯಶಸ್ವಿಯಾಗುವುದಿಲ್ಲ, ಉಪವಾಸವು ಅರ್ಥಪೂರ್ಣವಾಗಿ ಪೂರ್ಣಗೊಳ್ಳುವುದಿಲ್ಲ. ಹೀಗಾಗಿ ಉಪವಾಸದ ಸಮಯದಲ್ಲಿ ಕೆಲವು ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗುತ್ತದೆ. ಉಪವಾಸದ ಸಮಯದಲ್ಲಿ ಗೆಣಸನ್ನು ತಿನ್ನಬಹುದು. ಇದರ ಜೊತೆಗೆ ಹಾಲಿನ ಪದಾರ್ಥಗಳು, ಹಣ್ಣುಗಳನ್ನು ಸೇವಿಸಬಹುದು. ವಿಷ್ಣುವಿಗೆ ಹಣ್ಣುಗಳನ್ನು, ರಸವನ್ನು ಪಂಚಾಮೃತವಾಗಿ ನೀಡಲಾಗುತ್ತದೆ. ನಂತರ ಈ ಹಣ್ಣುಗಳ ರಸವನ್ನು ನೀವು ಕೂಡ ಸೇವನೆ ಮಾಡಬಹುದು. ಉಪವಾಸದ ಸಮಯದಲ್ಲಿ ಹೊರಗಡೆ ತಯಾರಿಸಿದ ಸಿಹಿ ತಿಂಡಿಗಳು ಬಳಸಬಾರ್ದು. ಉಪವಾಸದ ಸಮಯದಲ್ಲಿ ಅನ್ನ ಧಾನ್ಯಗಳಿಂದ ತಯಾರಿಸಿದ ಯಾವುದೇ ಪದಾರ್ಥಗಳನ್ನು, ಉಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಮುಂತಾದ ಪದಾರ್ಥಗಳಿಂದ ಮಾಡಿದ ಅಡುಗೆಯನ್ನು ಸೇವಿಸಬಾರ್ದು. ಮಾಘ ಮಾಸದಲ್ಲಿ ಬರುವ ಏಕಾದಶಿಯನ್ನು ನಮ್ಮ ಮನಸ್ಸಿನಿಂದ ಮನಸ್ಫೂರ್ತಿಯಾಗಿ ವಿಷ್ಣು ಮತ್ತು ಲಕ್ಷ್ಮಿಗೆ ವ್ರತ ಮತ್ತು ಪೂಜೆ ಮಾಡೋದರಿಂದ ನಮ್ಮ ಆರೋಗ್ಯ, ಆಯುಷ್ಯು, ಸಂತೋಷ ಸಮೃದ್ಧಿಯಾಗುತ್ತದೆ. ಈ ಏಕಾದಶಿ ಮಾಘ ಮಾಸದಲ್ಲಿ ಬಂದಿರೋದ್ರಿಂದ ವ್ರತ ಆಚರಣೆ ಮಾಡೋದರಿಂದ ತುಂಬ ಉಪಯೋಗ ಇದೆ. ಮಾಘ ಮಾಸದ ಏಕಾದಶಿಯ ವಿಶೇಷ ಏನಂದರೆ, ಮಾಘ ಮಾಸದ ಏಕಾದಶಿಯಂದು ಮಾಘ ಪುರಾಣವನ್ನು ಓದುವುದು ಅಥವಾ ಈ ಏಕಾದಶಿ ವ್ರತದ ಕಥೆಯನ್ನು ಕೇಳುವುದರಿಂದ ನಮ್ಮ ಪಾಪಗಳೆಲ್ಲವೂ ದೂರವಾಗಿ ಪುಣ್ಯ ದೊರಕುತ್ತದೆ. ಈ ದಿನ ಉಪವಾಸ ವ್ರತ ಆಚರಿಸುವುದರಿಂದ ಬದುಕಿನಲ್ಲಿ ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ವಿಷ್ಣು ದೇವರ ಆಶೀರ್ವಾದವೂ ಕೂಡ ನಮಗೆ ಸಿಗ್ತದೆ. ಇನ್ನು ಈ ಏಕಾದಶಿಯನ್ನು ಏನಕ್ಕೋಸ್ಕರ ಮಾಡ್ತಾರೆ ಅಂದರೆ, ಮಹಾಭಾರತದ ಯುದ್ಧ ಮುಗಿದ ನಂತರ ಧರ್ಮರಾಜನು ಹಸ್ತಿನಾಪುರವನ್ನು ರಾಜಧಾನಿಯಾಗಿ ಇಟ್ಟುಕೊಂಡು ಇಡೀ ಭಾರತವನ್ನು ಆಳ್ತಾನೆ. ಅವನ ಆಳ್ವಿಕೆಯ ಕಾಲದಲ್ಲಿ ದೇಶದಲ್ಲಿ 100% ಜನರು ಕಾನೂನನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದರು. ಒಮ್ಮೆ ಪುರೋಹಿತರಾದ ಧೌಮ್ಯರು ಪಾಂಡವರಲ್ಲಿ ಹೇಳ್ತಾರೆ, ನೀವು ಧರ್ಮನಿಷ್ಠೆಯನ್ನು ಪಾಲಿಸಿ ರಾಜ್ಯ ಆಳಿದರೆ ರಾಜ್ಯದಲ್ಲಿರುವ ಜನರು ಕೂಡ ನೀತಿವಂತರಾಗಿರುತ್ತಾರೆ. ಹಾಗಾಗಿ ಅದರ ಪಾಲನೆ ಬಹಳ ಮುಖ್ಯ ಎಂದು ಬೋಧಿಸುತ್ತಾರೆ.
ರಾಜನು ಧರ್ಮನಿಷ್ಠನಾಗಿದ್ದರೆ ಜನರೂ ಧರ್ಮವಂತರಾಗುತ್ತಾರೆ. ರಾಜ ಪಾಪಿಯಾದರೆ ಜನರು ಪಾಪಿಗಳೇ ಆಗುತ್ತಾರೆ. ಇದರರ್ಥ ಜನರು ಯಾವಾಗಲೂ ರಾಜನನ್ನು ಅನುಸರಿಸುತ್ತಾರೆ. ಇದನ್ನು ಅರಿತುಕೋ ಧರ್ಮರಾಜ. ದೇವತೆಗಳಿಗೂ ಸಹ ನಿನ್ನ ನೀತಿವಂತ ಆಡಳಿತವನ್ನು ಮೆಚ್ಚಿಸುತ್ತಿದ್ದಾರೆ. ನಾಳೆಯಿಂದ ಮಾಘ ಮಾಸ ಪ್ರವೇಶಿಸುವುದರಿಂದ ಈಗಾಗಲೇ ಯಾಕೆ ಹೇಳುತ್ತಿದ್ದೇನೆ, ನೀವೆಲ್ಲರೂ ಮುಂಜಾನೆ ಬೇಗ ಎದ್ದು ಸಮೀಪದ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಸೂರ್ಯಾರಾಧನೆ ಮತ್ತು ವಿಷ್ಣು ಪೂಜೆಯನ್ನು ಮಾಡಿ ದಾನ ಧರ್ಮ ಮಾಡಬೇಕು. ಇದನ್ನು ನಿನಗೆ ನೆನಪಿಸಲು ಬಂದಿದ್ದೇನೆ. ಧರ್ಮರಾಜನ ಸಹೋದರರು ದ್ರೌಪದಿ ಮತ್ತು ಅರಮನೆಯ ಸ್ತ್ರೀಯರು ಗುರುಗಳ ಸಲಹೆಯನ್ನು ಅನುಸರಿಸಲು ಸಿದ್ಧರಾದರು. ಮಾಘ ಶುದ್ಧ ಏಕಾದಶಿಯಂದು ಎಲ್ಲರೂ ಉಪವಾಸವಿದ್ದು ಶ್ರೀಮನ್ನಾರಾಯಣನನ್ನು ಪೂಜಿಸಲು ಏರ್ಪಾಡು ಮಾಡ್ತಾರೆ. ಆದರೆ ಇದರಿಂದ ಭೀಮನಿಗೆ ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ಭೀಮ ಎಂದಿಗೂ ಒಂದು ಹೊತ್ತಿನ ಊಟವನ್ನು ತಪ್ಪಿಸುತ್ತಿರಲಿಲ್ಲ. ಹಾಗಾಗಿ ಇಡೀ ದಿನ ಉಪವಾಸ ಇರುವುದು ಹೇಗೆ ಎಂಬ ಚಿಂತೆ ಕಾಡುತ್ತಿತ್ತು. ಎಷ್ಟು ತಿಂದರೂ ಸಾಲದ ಭೀಮ ಎರಡೂ ಹೊತ್ತು ಊಟವಿಲ್ಲದೆ ಇರುವುದು ಹೇಗೆ ಎಂದು ಚಿಂತಿಸುತ್ತಾನೆ. ಒಂದು ವೇಳೆ ಮಧ್ಯದಲ್ಲಿ ಏನಾದರೂ ತಿಂದರೆ ಉಪವಾಸ ವ್ರತ ಸಂಪೂರ್ಣವಾಗುವುದಿಲ್ಲ. ಏನು ಮಾಡುವುದು ಎಂದು ಯೋಚಿಸಿ ಭೀಮ ಧೌಮ್ಯರ ಬಳಿ ಹೋಗುತ್ತಾನೆ. ಅವರ ಬಳಿ ತನ್ನ ಸಂಕಟ ಹೇಳಿಕೊಳ್ಳುತ್ತಾನೆ. ಭೀಮನ ಮಾತುಗಳನ್ನೆಲ್ಲ ಕೇಳಿದ ಧೌಮ್ಯರು, ಮಾಘ ಮಾಸದಲ್ಲಿ ಬರುವ ಏಕಾದಶಿಯು ಬಹಳ ಮಹತ್ವದ್ದು. ಇದು ಭಗವಾನ್ ಶ್ರೀ ವಿಷ್ಣುವಿಗೆ ಅತ್ಯಂತ ಮಂಗಳಕರ ದಿನ. ಈ ದಿನ ದೇವರ ಮೇಲೆ ನಂಬಿಕೆ ಇಟ್ಟು ದೃಢ ಸಂಕಲ್ಪದಿಂದ ಉಪವಾಸ ಮಾಡಿದರೆ ಎಂದಿಗೂ ಹಸಿವಿನ ಸಂಕಟ ತಿಳಿಯುವುದಿಲ್ಲ. ನಿನಗೆ ಶ್ರೀಕೃಷ್ಣನ ಮೇಲೆ ನಂಬಿಕೆ ಇಲ್ಲವೇ? ಕೃಷ್ಣನನ್ನು ಧ್ಯಾನಿಸಿ ಪೂಜಿಸಿ ಉಪವಾಸ ವ್ರತ ಮಾಡುವುದರಿಂದ ಯಾವುದೇ ಸಮಸ್ಯೆಗಳು ಎದುರಾಗುವುದಿಲ್ಲ. ವಿಷ್ಣುವು ತನ್ನನ್ನು ಆರಾಧಿಸುವ ಎಲ್ಲ ಭಕ್ತರಿಗೂ ಶಕ್ತಿ ನೀಡುತ್ತಾನೆ. ಹಾಗಾಗಿ ನೀನು ಚಿಂತಿಸಬೇಡ. ಭಗವಂತ ನಿನಗೆ ಎಲ್ಲ ರೀತಿಯ ಶಕ್ತಿಯನ್ನು ಧಾರೆ ಎರೆಯುತ್ತಾನೆ. ನೀನು ಧೈರ್ಯದಿಂದ ಉಪವಾಸ ಮಾಡು ಎಂದು ಹೇಳ್ತಾರೆ. ಗುರುಗಳ ಮಾತಿನಿಂದ ಸಂತುಷ್ಟನಾದ ಭೀಮ ಮರುದಿನ ಏಕಾದಶಿಯ ದಿನ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಶ್ರೀ ಲಕ್ಷ್ಮೀನಾರಾಯಣನ ಸ್ವಾಮಿಯನ್ನು ಪೂಜಿಸಿ ಏಕಾದಶಿ ಉಪವಾಸ ಆಚರಿಸ್ತಾನೆ. ಆದರೆ ಭೀಮನಂತಹ ಭೀಮನಿಗೆ ಯಾವುದೇ ಹಸಿವು ಸಂಕಟ ಕಾಡುವುದಿಲ್ಲ. ಅಂದಿನಿಂದ ಜಯ ಏಕಾದಶಿ ಅಥವಾ ಮಾಘ ಏಕಾದಶಿಗೆ ಮಹತ್ವ ತುಂಬ ಬಂದಿತು. ಆದ್ದರಿಂದ ಯಾರೆಲ್ಲ ಜಯ ಏಕಾದಶಿಯನ್ನು ಆಚರಣೆ ಮಾಡ್ತಿದ್ದೀರಾ, ಒಂದೇ ಮನಸ್ಸಿನಲ್ಲಿ ದೇವರನ್ನು ನಂಬಿ ಉಪವಾಸ ವ್ರತ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.